ಕುರಿಗಳನ್ನ ಮೇಯಿಸಿಕೊಂಡು ಮನೆಗೆ ಬರ್ತಿದ್ದಂತಹ ಹದಿಮೂರು ವರ್ಷದ ಬಾಲಕನ ಮೇಲೆ ಚಿರತೆ ದಾಳಿ ನಡೆಸಿದೆ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹನುಮಂತನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಅದೃಷ್ಟವಶಾತ್ ಬಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ತಾಯಿ ಸ್ವರೂಪ ಜೊತೆ ಬಾಲಕ ಸಂಜೆ ಸುಮಾರು ನಾಲ್ಕು ಮೂವತ್ತರ ವೇಳೆಯಲ್ಲಿ ಕುರಿಗಳನ್ನ ಮೇಯಿಸಿಕೊಂಡು ಮನೆಗೆ ಬರ್ತಾ ಇದ್ರು. ಆ ವೇಳೆ ಪೊದೆಗಳ ಹಿಂದೆ ಅಡಗಿ ಕುಳಿತಿದ್ದಂತಹ ಚಿರತೆಯೊಂದು ದಿಢೀರ್ ದಾಳಿ ನಡೆಸಿದೆ. ಬಾಲಕನ ಮೇಲೆ ದಿಢೀರಾಗಿ ದಾಳಿ ಮಾಡಿದೆ. ತಕ್ಷಣವೇ ಕಿರುಚಾಡಿದಂತಹ ಆ, ಸದ್ದು ಕೇಳಿ ಸ್ಥಳೀಯರು ಓಡಿ ಬಂದಿದ್ರು. ಜನರ ಕೂಗಾಟಕ್ಕೆ ಹೆದರಿ ಚಿರತೆ ಸ್ಥಳದಿಂದ ಓಡಿ ಹೋಗಿದೆ. ಚಿರತೆಯ ದಾಳಿಯಿಂದಾಗಿ ಬಾಲಕನ ದೇಹದ ಭಾಗ, ಮೊಣಕೈ, ಮುಖ, ಕಾಲಿಗೆ ಗಂಭೀರವಾಗಿ ಗಾಯಗಳಾಗಿವೆ. ಬಾಲಕನನ್ನ ತಕ್ಷಣವೇ ಸ್ಥಳೀಯ ಸಾರ್ವಜನಿಕ ಆಸ್ಪತ್ರೆಗೆ ಸೇರಿಸಲಾಗಿದೆ. ಘಟನೆ ನಂತರ ಮಾಹಿತಿ ತಿಳಿದಂತಹ ಕೂಡಲೇ ಬುಕ್ಕಪಟ್ಟಣ ವಲಯದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಆಸ್ಪತ್ರೆಗೆ ಭೇಟಿ ನೀಡಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಚಿರತೆಗಳು ಜನವಸತಿ ಪ್ರದೇಶದತ್ತ ಬರ್ತಾ ಇರೋದು ಪದೇ ಪದೇ ವರದಿಯಾಗ್ತಾ ಇದ್ದು, ಅರಣ್ಯ ಇಲಾಖೆ ತಕ್ಷಣ ಚಿರತೆಯನ್ನ ಸೆರೆ ಹಿಡಿಬೇಕು ಅಂತ ಬಾಲಕನ ಪೋಷಕರು ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಸ್ವರೂಪ, ನಮ್ಮ ಮಗನ ಹೆಸರು ಸೂರ್ಯ. ನಮ್ಮ ಹನುಮನಹಳ್ಳಿ ಗ್ರಾಮ, ತಿನ್ನ ತಿನ್ನಳ್ಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು. ಸಂಜೆ ನಾಲ್ಕು.